ಸಮುದ್ರದ ಅಡಿಯಲ್ಲಿ ಸಾವಿರಾರು ವರ್ಷಗಳಿಂದ ಒಂದು ಸೇತುವೆ ಇದೆ. ಆ ಸೇತುವೆನ ದೇವರೇ ಕಟ್ಟಿದಾರಾ ಇಲ್ಲ ಅಂದ್ರೆ ಒಂದು ಮಾನವನ ಅದ್ಭುತವೇ ಎಂದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಸಮುದ್ರದ ಮೇಲೆ ರಾಮನ ಹೆಸರನ್ನು ಬರೆಯುತ್ತಿದ್ದ ಕಲ್ಲು ಕೂಡ ತೇಲ್ತಾ ಇತ್ತಂತೆ. ಇಂತಹ ಅದ್ಭುತ ನಿಜನಾ ಇಲ್ಲ ಅಂದ್ರೆ ಕೆಲವು ಕತೆಗಳು ಹೇಳ್ತಾ ಇದಾರ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಡೌಟ್ ಇದೆ. ನಾಸಾ ಉಪಗ್ರಹ ಚಿತ್ರಗಳಲ್ಲಿ ಕಾಣಿಸೋ ಈ ಸೇತುವೆ ನಿಜಕ್ಕೂ ದೇವರ ಅದ್ಭುತವೇ? 7000 ವರ್ಷ ಹಳೆ ಸೇತುವೆ ಹೇಗೆ ಕಟ್ಟಿದ್ರು ಅನ್ನೋ ಪ್ರಶ್ನೆ ಎಲ್ಲರ ಮನದಲ್ಲಿ ಕೂಡ ಇದೆ. ಬನ್ನಿ, ಇಂದಿನ ವಿಡಿಯೋದಲ್ಲಿ ರಾಮಸೇತು ಇಂದಿನ ರಹಸ್ಯವನ್ನು ತಿಳಿದುಕೊಳ್ಳೋಣ.
ರಾಮಾಯಣದ ಪ್ರಕಾರ ಏನಪ್ಪಾ ಇದೆ ಅಂದರೆ, ಶ್ರೀರಾಮನ ಪತ್ನಿಯಾದಂತಹ ಸೀತೆಯನ್ನು ರಾವಣನು ಕೂಡ ಅಪಹರಿಸಿ ಲಂಕೆಗೆ ತೆಗೆದುಕೊಂಡು ಹೋಗ್ತಾನೆ. ಅದಾದಮೇಲೆ ಶ್ರೀರಾಮನ ತಮ್ಮನಾದ ಲಕ್ಷ್ಮಣ ಮತ್ತು ತನ್ನ ಭಕ್ತನಾದ ಹನುಮಂತನನ್ನು ಕೂಡ ಕರೀತಾನೆ. ಇವರು ಕೂಡ ದಕ್ಷಿಣ ಭಾರತದತ್ತ ಪ್ರಯಾಣ ಕೂಡ ಮಾಡ್ತಾರೆ. ಅದಾದಮೇಲೆ ಅವರು ಕೂಡ ಹೋಗ್ತಾ ಹೋಗ್ತಾ ಸಮುದ್ರ ಅಂಚಿಗೆ ತಲುಪ್ತಾರೆ. ಲಂಕೆ ದ್ವೀಪ ಸಮುದ್ರದಲ್ಲಿ ತುಂಬ ಅಂದರೆ ತುಂಬ ದೂರ ಇರ್ತದೆ ಮತ್ತು ಅಲ್ಲಿ ಸೇತುವೆ ಇಲ್ಲದೆ ಹೋಗಲು ಯಾರೂ ಕೂಡ ಸಾಧ್ಯನೇ ಆಗೋದಿಲ್ಲ. ಅದಾದಮೇಲೆ ರಾಮನಿಗೆ ಏನು ಮಾಡಬೇಕು ಅನ್ನೋದು ಕೂಡ ಅರ್ಥ ಆಗೋದಿಲ್ಲ. ಆದರೆ ರಾಮನ ಒಂದು ಉಪಾಯ ಉಳಿತತೆ. ಏನಪ್ಪ ಅಂದರೆ ಸಮುದ್ರದ ದೇವ್ರನ್ನು ಕೂಡ ಪ್ರಾರ್ಥನೆ ಕೂಡ ಮಾಡ್ತಾನೆ. ಆದರೆ ಸಮುದ್ರ ಶಾಂತವಾಗಿ ತುಂಬ ಸ್ಲೋ ಆಗಿ ಇರ್ತಾ ಇರ್ತದೆ. ಅದಾದಮೇಲೆ ರಾಮ ಕೋಪದಿಂದ ಬಾಣವನ್ನು ಎತ್ತಿ ಒಂದು ಸಮುದ್ರಕ್ಕೆ ಹೊಡೆದಾಗ ಸಮುದ್ರದ ದೇವತೆ ಕೂಡ ಕಾಣಿಸ್ಕೊಂಡು ಅವ್ರಿಗೆ ಏನು ಬೇಕು ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ರಾಮ ಕೂಡ ಸಮುದ್ರದ ದೇವರು ಪ್ರತ್ಯಕ್ಷ ಆದಮೇಲೆ ರಾಮ ಕೂಡ ಒಂದು ಕ್ವಶನ್ ಕೇಳ್ತಾರೆ. ಏನಪ್ಪ ಅಂದರೆ, ಸ್ವಾಮಿ ನಾನು ನಿನ್ನ ಭಕ್ತನಾಗಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಾದಮೇಲೆ ದೇವರು ಕೂಡ ಒಂದು ಮಾತು ಹೇಳ್ತೈತೆ ಸಮುದ್ರದ ದೇವರು, ನೀವು ನನ್ನ ಮೇಲೆ ನಡೆಯಲು ಸಾಧ್ಯವಿಲ್ಲ, ಆದರೆ ನಾನು ನನ್ನ ನೀರ ಮೇಲೆ ತೇಲುವಂತಹ ಮಾರ್ಗವನ್ನು ಕಟ್ಟಲು ಅನುಮತಿ ಕೊಡುತ್ತೇನೆ ಅಂತ ಹೇಳ್ಬಿಟ್ಟು ದೇವರು ಕೂಡ ಹೇಳ್ತಾರೆ. ಅದಾದಮೇಲೆ ರಾಮನು ಕೂಡ ವಾನರ ಸೇನೆ ಎಲ್ಲರನ್ನೂ ಕರೆದು ಒಂದು ಆದೇಶ ಕೊಡ್ತಾರೆ. ಲಂಕೆ ತನಕ ಸೇತುವೆ ಕಟ್ಟಿರಿ ಅಂತ ಹೇಳ್ಬಿಟ್ಟು ಆದೇಶ ಕೊಡ್ತಾನೆ. ಅದಾದಮೇಲೆ ಎಲ್ಲರೂ ಕೂಡ ಹನುಮಂತ ಮತ್ತು ಅವರ ವಾನರ ಸೈನ್ಯ ಕೂಡ ಎಲ್ಲರೂ ಕೂಡ ಅಲ್ಲಿದ್ದಂಥ ಕಲ್ಲುಗಳನ್ನ ತಗೊಂಡು ಕ್ಲೀನಾಗಿ ಸಮುದ್ರದ ಒಳಗಡೆ ಎಸಿತಾರೆ. ಆದರೆ ಎಸೆದಂಥ ಕಲ್ಲುಗಳು ತುಂಬ ಅಂದರೆ ತುಂಬ ತೇಲ್ತಾ ಇರಲ್ಲ, ಮುಳುಗೋಗ್ತಾನೆ ಇರ್ತವೆ. ಅದಾದಮೇಲೆ ಒಂದು ರಾಮ ಕೂಡ ಹೇಳ್ತಾನೆ, ನನ್ನ ಹೆಸರನ್ನ ಬರೆದು ಆ ಕಲ್ಲನ್ನು ಎಸಿರಿ ಸಮುದ್ರಕ್ಕೆ ಅಂತ ಹೇಳ್ತಾನೆ. ಆ ಸಮುದ್ರಕ್ಕೆ ಎಸೆದಾಗ ಕ್ಲೀನಾಗಿ ಕೂಡ ಅದನ್ನು ಮೇಲಕ್ಕೆ ಕೂಡ ತೇಲ್ತಾ ಇರ್ತದೆ ಕಲ್ಲು ಅನ್ನೋದು. ಅದಾದಮೇಲೆ ವಾನರ ಸೈನ್ಯ 5 ದಿನಗಳು ಕೂಡ ಕಷ್ಟಪಡ್ತಾರೆ. ಆ ಸೇತುವೆ ಒಂದು ಅದ್ಭುತವಾದ ಸೇತುವೆ ಅನ್ನೋದು ನಿರ್ಮಾಣ ಆಗ್ತದೆ. ಆ ಸೇತುವೆ ಉದ್ದ ಬಂದ್ಬಿಟ್ಟು 30 ಕಿಲೋಮೀಟರ್ ಕೂಡ ಇರ್ತದೆ. ಅದೇ ಒಂದು ರಾಮ ಸೇತು. ವೈಜ್ಞಾನಿಕ ಮತ್ತು ಇತಿಹಾಸದ ದೃಷ್ಟಿಯಿಂದ ಈ ಸ್ಥಳ ಬಂದು ರಾಮಸೇತು ಭಾರತದಲ್ಲಿನ ರಾಮೇಶ್ವರಂ ಅಂದರೆ ಪಾಂಬನ್ ದ್ವೀಪ ಮತ್ತು ಇದು ಉಪಗ್ರಹ ಚಿತ್ರಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ ಮತ್ತು ನಾಸಾ ಮತ್ತು ಇಸ್ರೋ ಉಪಗ್ರಹಗಳು ಇತರ ಒಂದು ಚಿತ್ರಗಳನ್ನು ಕೂಡ ತೆಗೆದಿವೆ. ಕೆಲವು ವಿಜ್ಞಾನಿಗಳ ಅಭಿಪ್ರಾಯ ಏನಪ್ಪಾ ಅಂದರೆ ಒಂದು ಪ್ರಾಕೃತಿಕ ಮರಳು ಮತ್ತು ಕಲ್ಲುಗಳ ಸರಪಳಿ ಎಂದು ಹೇಳುತ್ತಾರೆ. ಆದರೆ ಇನ್ನೂ ಕೆಲವರು ಅಧ್ಯಯನಗಳು ಮಾಡಿ ಹೇಳೋದೇನಪ್ಪ ಅಂದರೆ ಈ ಕಲ್ಲುಗಳು ಸಮುದ್ರದ ಅಡಿಪಾಯದಲ್ಲಿರ್ತವೆ, ಅದಕ್ಕೆ ತುಂಬ ಅಂದರೆ ತುಂಬ ಹಳೆಯದು, ಇದು ಮಾನವನ ನಿರ್ಮಿತವೂ ಕೂಡ ಸಾಧ್ಯವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಲ ವಿಜ್ಞಾನಿಗಳು ಅಂದರೆ ಭೂಗರ್ಭ ಅಧ್ಯಯನ ಮಾಡ್ತಕ್ಕಂಥ ವಿಜ್ಞಾನಿಗಳು ಏನಪ್ಪ ಹೇಳ್ತಾರೆ ಅಂದರೆ, ಇದು ಭಾರತೀಯ ಭೂಗರ್ಭ ಅಧ್ಯಯನ ಸಂಸ್ಥೆ GSI ಮತ್ತು ನಾಸಾ ಉಪಗ್ರಹಗಳ ಚಿತ್ರಗಳ ಪ್ರಕಾರ ರಾಮಸೇತು ಸುಮಾರು 7,000ರಿಂದ 10,000 ವರ್ಷಗಳಷ್ಟು ಹಳೆಯದು ಎಂದು ಅಂದಾಜಿಸಲಾಗಿದೆ. ರಾಮಸೇತು ಕಟ್ಟಿದ ಉದ್ದೇಶ ಏನಪ್ಪಾ ಅಂದರೆ ಸೀತೆಯ ರಕ್ಷಣೆಗೆ ಮತ್ತು ರಾಮ ತನ್ನ ಪತ್ನಿಯನ್ನು ಸೀತೆಯನ್ನು ಬಿಡಿಸಲು ಲಂಕೆಗೆ ಸೇತುವೆ ಕಟ್ಟಬೇಕಾಗಿತ್ತು, ಅದಕ್ಕೆ ಕಟ್ಟಿದ್ದಾರೆ. ಮತ್ತು ಧರ್ಮದ ಸ್ಥಾಪನೆಗೆ, ಅಧರ್ಮ ರಾವಣನ ವಿರುದ್ಧ ಸತ್ಯ ಮತ್ತು ಧರ್ಮದ ವಿಜಯವನ್ನು ತೋರಿಸಲು ರಾಮನು ಕೂಡ ಸೇತುವೆಯನ್ನು ಕಟ್ತಾನೆ. ಮಾನವ ನಂಬಿಕೆ ಏನಪ್ಪಾ ಅಂದರೆ, ನಂಬಿಕೆಯ ಸಂಕೇತದ ಪ್ರಕಾರ ಇಂದಿಗೂ ರಾಮಸೇತು ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆಯ ಸಂಕೇತ ಹಾಗೆ ಇಂದುವರೆಗೂ ಉಳಿದುಬಿಟ್ಟಿದೆ. ಇವತ್ತಿಗೂ ರಾಮಸೇತು ಅಂದರೆ ಅಟ್ ಪ್ರೆಸೆಂಟ್ ಯಾವ ರೀತಿ ಇದೆಯಪ್ಪ ಅಂದರೆ, ಸಮುದ್ರದ ಅಡಿಯಲ್ಲಿ ಕಲ್ಲುಗಳ ಸರಪಳಿ ಇಂದಿಗೂ ಕೂಡ ಕಾಣ್ತಾ ಇರ್ತವೆ. ಆದರೆ ರಾಮೇಶ್ವರಂ ಪ್ರದೇಶದಲ್ಲಿ ಸಾವಿರಾರು ಭಕ್ತರು ಪೂಜೆ ಕೂಡ ತುಂಬ ಅಂದರೆ ತುಂಬ ಪೂಜೆ ಕೂಡ ಮಾಡ್ತಾರೆ. ಸರ್ಕಾರ ಕೂಡ ಒಂದು ಸೇತುವೆ ಕಟ್ಟಬೇಕು ಅಂತ ಒಂದು ಯೋಜನೆ ಕೂಡ ಮಾಡ್ತಾರೆ. ಆ ಒಂದು ಮಾರ್ಗ ನಿರ್ಮಿಸಲು ಕೂಡ ಪ್ರಯತ್ನ ಕೂಡ ಮಾಡ್ತಾರೆ. ಆದರೆ ಲಕ್ಷಾಂತರ ಭಕ್ತರಿಂದ ವಿರೋಧ ಕೂಡ ಮಾಡ್ತಾರೆ. ಅದಾದಮೇಲೆ ಕೂಡ ಆ ಒಂದು ಪ್ರಾಜೆಕ್ಟ್ ಅನ್ನೋದು ನಿಲ್ಲಿಸ್ಬಿಡ್ತಾರೆ. ನಮ್ಮ ಹಿಂದೂ ಧರ್ಮದ ಲಕ್ಷಾಂತರ ಮತ್ತು ಕೋಟ್ಯಾಂತರ ಜನ ಈ ಒಂದು ಸ್ಥಳವನ್ನು ಪವಿತ್ರ ಸ್ಥಳ ಎಂದು ನಂಬ್ತಾರೆ. ಮತ್ತು ರಾಮಸೇತು ಕೇವಲ ಕಲ್ಲಿನ ಸೇತುವೆ ಅಲ್ಲ, ಇದು ನಂಬಿಕೆಯ ಮತ್ತು ಧರ್ಮದ ಮತ್ತು ದೇವಶಕ್ತಿಯ ಸೇತುವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ವೇಳೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಾದಮೇಲೆ ನಾನು ಕೂಡ ಈ ಒಂದು ಫಸ್ಟ್ ಟೈಮ್ ಅನ್ನೋದು ಎಕ್ಸ್ಪ್ಲನೇಷನ್ ಕೂಡ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಒಂದು ವೇಳೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ.